ನಾನು ಹಳೆಯ ಕುಸ್ತಿ ಪಟು. ಹಳಿಯಾಳದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಸ್ತಿ ಫೈನಲ್ ಮ್ಯಾಚ್ ಇದೆ. ಕೆಲವರು ಈಗಾಗಲೇ ಕುಸ್ತಿ ಪಂದ್ಯ ಇಟ್ಟವರೇ ಅಂದ್ರು ಶಾಸಕ ಆರ್ ವಿ ದೇಶಪಾಂಡೆ. ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಹಾಗೂ ಮಾಜಿ ಸಚಿವರು, ಹಾಲಿ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ಜೋಯಿಡಾ ತಾಲೂಕಿನ ಪೊಲೀಸ್ ಠಾಣಾ ಸಿಬ್ಬಂದಿಗಳ ವಸತಿ ಗೃಹ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ಹಾಗೂ ಶಿಲಾನ್ಯಾಸ ನೆರವೇರಿಸಿ, ತದನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿ ಆರ್ ವಿ ದೇಶಪಾಂಡೆ ವಿವಿಧ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದಾರೆ. ಈ ಸಂದರ್ಭದಲ್ಲಿ Uttara Kannada S P Deepan, D S P Shivananda Madaragandi, C P I Chandrashekhar Harihara, P S I Mane ಸೇರಿದಂತೆ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ರಾಜ್ಯದ ಹಿರಿಯ ರಾಜಕಾರಣಿಗಳು ಆಗಿರ್ತಕ್ಕಂಥ ಆ, ಹಳಿಯಾಳ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಆರ್ ವಿ ದೇಶಪಾಂಡೆ ಸಾಹೇಬ್ ಸಿಕ್ಕಿದ್ದಾರೆ. ವಿಶೇಷವಾಗಿ ಇವತ್ತು ಜೋಯಿಡಾದಲ್ಲಿ ಒಂದ್ ರೀತಿ ಪೊಲೀಸ್ ವಸತಿ ಗೃಹಗಳ ಒಂದ್ ರೀತಿ ಶಿಲಾನ್ಯಾಸ ಮಾಡ್ಲಿಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ, ಹೇಳಿ ಸರ್, ತುಂಬಾ ಮರೀಚಿಕೆ ಆಗಿತ್ತು, ಅವಶ್ಯಕತೆ ಇತ್ತು ಸರ್ ಇವತ್ತು ಪೊಲೀಸ್ ಇಲಾಖೆ ಒಳ್ಳೆ ಕೆಲಸ ಕೊಟ್ಟಿದೆ
ನೋಡಿ, ಜೋಯಿಡಾ ತಾಲೂಕಾದಲ್ಲಿ ಎಷ್ಟು ಮೂಲಭೂತ ಸೌಕರ್ಯಗಳು ನಾವು ನಿರ್ಮಾಣ ಮಾಡ್ತೇವೆ ಅಷ್ಟು ಕಡಿಮೆ ಅಂತ ಭಾವಿಸಿದ್ದೇನೆ. ಹಾಗಾಗಿ ಎಲ್ಲರ ಸಹಕಾರದಿಂದ ನಾವು ಜೋಯಿಡಾ ತಾಲೂಕಾಗೆ ಪ್ರಾತಿನಿಧ್ಯ ಕೊಟ್ಟು ಸೇತುವೆ ಆಗಲಿ, ರಸ್ತೆ ಆಗಲಿ, ಗೌರ್ಮೆಂಟ್ ಆಫೀಸಸ್ ಆಗಲಿ, ಅದರ ಕಟ್ಟಡಗಳು ಆಗಲಿ, ಪ್ರವಾಸೋದ್ಯಮ ಬೆಳಿಲಿಕ್ಕೆ ನಾ ಪ್ರವಾಸೋದ್ಯಮ ಮಂತ್ರಿ ಇದ್ದಾಗ ಬಹಳಷ್ಟು ಹಣ ಇಲ್ಲಿ ಖರ್ಚು ಮಾಡಿದೆ, ರಸ್ತೆ ಮಾಡಲಿಕ್ಕೆ, ಕರೆಂಟು, ಇವು ಅವು. ಹಾಗಾಗಿ ಎಷ್ಟು ಪ್ರವಾಸೋದ್ಯಮ ಬೆಳೆದೈತೆ ನೋಡ್ರಿ. ಆ ಪ್ರಕಾರ ಇವತ್ತು ಪೊಲೀಸ್ ಇಲಾಖೆಯವರು ಇವತ್ತು ಹನ್ನೆರಡು ಪೊಲೀಸ್ ಕ್ವಾರ್ಟರ್ಸ್ ಇಲ್ಲಿ ಕಟ್ತಾ ಇದ್ದಾರೆ. ಆ ಯೋಜನೆಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಸರ್, ಮೂರು ಕೋಟಿ ಅರವತ್ತಾರು ಲಕ್ಷ ರೂಪಾಯಿ ಇದ್ರ ಮೇಲೆ ವೆಚ್ಚ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗುದಂದ್ರೆ ಇಲ್ಲಿ ಪೊಲೀಸರಿಗೆ ಉಳಿಲಿಕ್ಕೆ ಜೋಳದಲ್ಲಿ ಮನೆ ಸಿಗೋದು ಬಹಳ ಕಷ್ಟ. ಹಾಗೆ ಆ ಪೊಲೀಸ್ ಕ್ವಾರ್ಟರ್ಸ್ ಆದ್ರೆ ಅವ್ರಿಗೆ ಅವ್ರ ಕುಟುಂಬ ಜೊತೆ ಅಲ್ಲಿ ಉಳೋದು, ಇಲ್ಲಿ ಡ್ಯೂಟಿ ಮಾಡ್ಲಿಕ್ಕೂ ಸ್ವಲ್ಪ ಹೆಚ್ಚಿನ ಉತ್ತೇಜನ ಸಿಗ್ಬೋದು ಅಂತ ನಾನು ಭಾವಿಸ್ತೇನೆ. ಇದೊಂದು ಒಳ್ಳೆ ಕೆಲಸ ಇಲ್ಲಿ ಆಗಿದೆ. ನಮ್ಮ ಸ್ನೇಹಿತರಾದಂತಹ ಪರಮೇಶ್ವರ್ ಅವರು, ಗೃಹ ಸಚಿವರಿಗೆ, ಎಲ್ಲ ಪೊಲೀಸ್ ಇಲಾಖೆ, ನಮ್ಮ ಎಸ್ ಪಿ, ಡಿವೈಎಸ್ ಪಿ ನಾನು ಇದ್ರ ಬಗ್ಗೆ ಅಭಿನಂದಿಸ್ತಾ ಇದ್ದೇನೆ.
ಸರ್. ಈಗ ಆ, ರಾಜ್ಯದಲ್ಲಿ ವಿಶೇಷವಾಗಿ ಹಾ- ಹಾವೇರಿಲಿ ನಿನ್ನೆ ತಾನೇ ಒಂದ್ ರೀತಿ ಇಬ್ರು ಸಹ ಡಿ ಸಿ ಎಂ ಅವರು ಮತ್ತೆ ಸಿ ಎಂ ಅವರು ಒಂದ್ ರೀತಿ ಕುರ್ಚಿ ಬಗ್ಗೆ ಮಾತಾಡಿರ್ತಕ್ಕಂಥದ್ದು. ವರ್ಲ್ಡ್ ಪವರ್ಗಿಂತ ವರ್ಲ್ಡ್ ಪವರ್ಗಿಂತ ವರ್ಲ್ಡ್ ಪವರ್ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಏನು
ವರ್ಲ್ಡ್ ಪವರ್ ಇಂದ ವರ್ಲ್ಡ್ ಪವರ್ಗಿಂತ ವರ್ಲ್ಡ್ ಪವರ್ ಅಂದ್ರೆ ಒಂದ್ ರೀತಿ ಶಕ್ತಿ ಜಾಸ್ತಿ ಇರುತ್ತೆ ಅದನ್ನು.
ನೋಡಿ, ಅಧಿಕಾರ ಬರುವುದು ಹೋಗುವುದು ಜನರ ಆಶೀರ್ವಾದ ಮೇಲೆ, ದೇವಿ ಕೃಪೆ ಮೇಲೆ. ಹಾಗಾಗಿ ಅದ್ರ ಬಗ್ಗೆ ಹೇಳ್ತಾರೆ, ಹೆಚ್ಚು ತಲೆ ಕೆಡಿಸ್ಕೊಳ್ಬಾರ್ದು. ಯಾರು ಹೆಂಗೆ ಪರಿಸ್ಥಿತಿ ಬರ್ತದೆ ಆ ಪ್ರಕಾರ ನಡ್ಕೊಂಡು ಹೋಗ್ಬೇಕು. ಅವನು ಸುಖವಾಗಿರ್ತಾನೆ, ಇಲ್ಲಾಂದ್ರೆ ನಿದ್ದೆ ಕೆಟ್ಟ ಆಗ್ಬಿಡ್ತದೆ. ಅರ್ಥದಲ್ಲ?
ಹಾಂ ಸರ್.
ಈಗ ಮುಖ್ಯಮಂತ್ರಿಗಳು ಆಗ್ಲಿ, ಸಿದ್ದರಾಮಯ್ಯಜಿಯವರಾಗ್ಲಿ, ನಮ್ಮ ಡಿ ಕೆ ಶಿವಕುಮಾರ್, ಡೆಪ್ಯೂಟಿ ಸಿಎಂ ಆಗ್ಲಿ, ಅವ್ರ ಅಣ್ಣ ತಮ್ಮ ಹಿಂಗಾದಾರೆ, ಬಹಳ ವಿಶ್ವಾಸದಲ್ಲಿ ಅದಾರೆ. ನಾವೆಲ್ಲ ವಿಶ್ವಾಸದಲ್ಲಿ ಇದ್ದೇವೆ. ಅದು ನೀವು ಕೆಲವು ಸಲ ನಿಮ್ಗೆ ಗೊತ್ತಾಗುದು ಅಷ್ಟೇ.
ಅಲ್ಲ ಸರ್, ಈಗ ತಮ್ಮ ಅಭಿಮಾನಿಗಳು ಸಹ ಒಂದ್ ರೀತಿ ಸಿಎಂ ಆಗ್ಬೇಕು ಅಂತ ಕನ್ಸ್ಕೊಂಡಿದ್ದಾರೆ. ನೀವು ಹಳೆ ಹುಲಿ ಸರ್.
ಇರ್ಲಿ, ನಾವು ಹಳೆ ಹುಲಿ ಹೊಸ ಹುಲಿ ಕಣ್ ಕಣ್ ಕಾಣುದು ಅದು ಇರ್ಲಿ, ಅದು ನನಗೆ ನಾ ನಾ ಅದ್ರ ಬಗ್ಗೆ ಪ್ರಯತ್ನ ಮಾಡ್ತಾ ಇಲ್ಲ, ಯೋಚನೆ ಮಾಡ್ತಾ ಇಲ್ಲ.
ಹಾಂ ಸರ್.
ಪಕ್ಷದಲ್ಲಿದ್ದೇವೆ, ಪಕ್ಷ ಏನು ಆದೇಶ ಮಾಡ್ತೇವೆ ಆ ಪ್ರಕಾರ ಹೆಜ್ಜೆ ಹಾಕ್ತೇವೆ, ಇಷ್ಟೇ. ಶಿಸ್ತಿನ ಸಿಪಾಯಿ. ನಾನು ಆರ್ಮಿ ಸ್ಕೂಲ್ನಿಂದ ಬಂದಿದ್ದೆ, ಕಿಂಗ್ ಸ್ಕೂಲ್ ಕಲ್ತಿದ್ದೇನೆ.
ಹಾಂ ಸರ್. ಹಾಂ sir.
I come from army school, ಗೊತ್ತಲ್ಲ?
ಹಾಂ ಸರ್.
ಹಾಗಾಗಿ ಶಿಸ್ತು
ಹಾಂ ಸರ್.
ನಮ್ಮ ರಕ್ತದಲ್ಲಿ ಇದೆ.
ಹಾಂ ಸರ್.
ಹಾಗೆ ಶಿಸ್ತುಬದ್ಧವಾಗಿ ಹೆಜ್ಜೆ ಹಾಕ್ತೇವೆ.
ಈಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಸ್ತಿಗೆ, ವಿಧಾನಸಭಾ ಕುಸ್ತಿಗೆ ಏನ್ ನೀವೇ ನೀವೇ ಕುಸ್ತಿಗೆ ಹಿಡಿತಿರೋ ಅಥವಾ ತಮ್ಮ ಮಗನ ಕುಸ್ತಿಗೆ ಇಳಿಸ್ತಿರೋ ವಿಧಾನಸಭೆಗೆ?
ಈಗ ಅದು ಇಪ್ಪತ್ತೆಂಟನೇ ಚುನಾವಣೆ, ಇನ್ನು ಇನ್ನೂ ನನ್ನ ಎರಡೂವರೆ ವರ್ಷ ಅದೇ, ನನಗೆ ಯಾಕೆ ಅದು ನಿವೃತ್ತಿ ಮಾಡ್ತಾ ಇದೆ?
ಇನ್ನೇನ್ ಬಂತು? ಅಲ್ಲ, ಹಳಿಯಾಳದಲ್ಲಿ ಫ್ಲೆಕ್ಸ್ಗಳು ಅವಳಿ ಜಾಸ್ತಿ ಆಗಿದೆ ಸರ್, ಕುಸ್ತಿದು ಪಂದ್ಯಾವಳಿದು ಅದಕ್ಕೆ.
ಆಗ್ಲಿ ಬಿಡ್ರಿ, ಪಾಪ ಅವರು ಕುಸ್ತಿ ಮಾಡ್ತಾ ಇದಾರೆ ನೋಡಿ. ಹಲ್ಯಾಳ ಹೋದಲ್ಲಿ ಕುಸ್ತಿ ಬಹಳ ಪ್ರೀತಿಯ ರೈತರ ಕ್ರೀಡೆ, ಬಡವರ ಕ್ರೀಡೆ.
ಹಾ ಸರ್. ಅಲ್ಲ, ನೀವು ಹಳೆ ಕುಸ್ತಿ ಪಟು ಸರ್.
ನಾವು ಸಹ ಕುಸ್ತಿಪಟುಗಳು, ನಾವು ಸ್ಟೇಡಿಯಂ ಕಟ್ಟೇವೆ ಕುಸ್ತಿದು.
ಹಾ ಸರ್. ಹಾ ಸರ್.
ಹಲವಾರು ವರ್ಷ ಕುಸ್ತಿ ಮಾಡ್ದಾನು ಬಂದಿದ್ದೇವೆ.
ಹಾ ಸರ್.
ಈಗ ಪಾಪ ಒಬ್ಬ ಸ್ನೇಹಿತರು ಕುಸ್ತಿ ಮಾಡಿದಾಗ ಅದಕ್ಕೆ ಉತ್ತೇಜನ ನಾವು ಕೊಡ್ಬೇಕು.
ಹಾ ಸರ್.
ಹಾಗಾದ್ರೆ ನಾನು ಟಿಕೆಟ್ ಟಿಪ್ಪಣಿ ಅಲ್ಲ, ಅವ್ರು ನಾನು ಅಭಿನಂದಿಸ್ತೇನೆ ಕುಸ್ತಿ ಮಾಡಿರೋ ಬಗ್ಗೆ.
ಹಾ ಸರ್. ಸರ್, ಈಗ ಈಗ ಅಘನಾಶಿನಿ ಮತ್ತೆ ವರದಾ ನದಿ ಇದು ಮಾಡ್ಲಿಕ್ಕೆ ಇದ್ ಮಾಡ್ತಾರೆ ಸರ್.
ಪಾಪ ಅಘನಾಶಿನಿ ಬೇಡ್ತಿ ಇವರ ಬಗ್ಗೆ ಚರ್ಚೆ ಹೆಚ್ಚಳ ಮಾಡುವುದಿಲ್ಲ.
ಹಾ ಸರ್. ಹಾ ಸರ್.
ಇದು ಒಂದ್ ಕಾಲದಲ್ಲಿ ಇದಕ್ಕೆ ಒಂದು ಪೂರ್ಣವಿರಾಮ ನಾವು ಹಾಕಿದ್ವಿ.
ಹಾ ಸರ್.
ಬೇಡ್ತಿ ಅಘನಾಶಿನಿ ಯೋಜನೆ ಆಗ್ಬೇಕಂತಿತ್ತು. ಅದರ ನಂತರ ಒಂದು ನಿರ್ಣಯ ಮಾಡಿ ಸರ್ಕಾರ ಹೀಗೆ, ಯಾಕಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹಳಷ್ಟು ಪ್ರಾಜೆಕ್ಟ್ಗಳು ಬಂದಿದ್ದಾವೆ. ಪವರ್ ಪ್ರಾಜೆಕ್ಟ್ಗಳು, ಸೀ ಬರ್ಡ್ಗಳು, ನಂತರ ನಮ್ಮ ಮತ್ತೇನು ಕೈಗಾ ಅಣ್ವರ ಖಾಲಿ ಪ್ರಾಜೆಕ್ಟು. ಹಾಗಾಗಿ ಬಹಳಷ್ಟು ಜಮೀನು ನೀರು ಒಳಗೆ ಹೋಗಿದೆ, ಅರಣ್ಯಗಳು ದುಷ್ಪರಿಣಾಮ ಆಗಿದ್ದಾವೆ. ಈಗ ಇದ್ದಿದ್ದ ಅರಣ್ಯ ನಾವು ಸಂರಕ್ಷಣೆ ಮಾಡಬೇಕು, ಪರಿಸರ ಸಂರಕ್ಷಣೆ ಮಾಡಬೇಕು. ಹಾಗಾಗಿ ದೊಡ್ಡ ದೊಡ್ಡ ಯೋಜನೆಗಳು ಉತ್ತರ ಕನ್ನಡ ಜಿಲ್ಲೆ ತಂದ್ರೆ ಅದರ ಲಾಭಕ್ಕಿಂತ ಹಾನಿನೇ ಹೆಚ್ಚು. ನಾನು ಕನ್ನಡ ನಾಡಿಗೆ, ಉತ್ತರ ಕನ್ನಡ ಜಿಲ್ಲೆಗೆ, ಜನರಿಗೆ ಆಗ್ಬೋದು ನಾನು ಭಾವಿಸ್ತೇನೆ. ಇದು ನನ್ನ ಪರ್ಸನಲ್ ಅಭಿಪ್ರಾಯ.
ಹಾ ಸರ್. ಧನ್ಯವಾದ.
ವಂದನೆಗಳು. ಶ್ರೀ ಬಸವರಾಜ್, ರಾಜ್ಯ ಉಪ ಸಂಪಾದಕರು, ಜೋಯಿಡಾ.